ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಮಾರುತಿ ಸುಜುಕಿ Swift Dzire ಒಂದು
ಹಾಂ.
ರೆಡ್ ಕಲರ್ದು.
ಹಾಂ ಹಾಂ.
ಎಷ್ಟು ಮಾಡಲ್ ಇದೆ?
ಸರ್, ಎರಡ್ ಸಾವಿರದ ಹದಿಮೂರು.
ಎರಡ್ ಸಾವಿರದ ಹದಿಮೂರು ಇದು?
ಹಾ, ಹದಿಮೂರು ಡಿಸೆಂಬರ್.
ಆರ್ ಸಿ ಕಾರ್ಡ್ ಹದಿನಾಲ್ಕು ಐತಲ್ಲ, ಎರಡ್
ಹಾ, ರಿಜಿಸ್ಟ್ರೇಷನ್ ಹದಿನಾಲ್ಕು.
ಹಾಂ.
ಮಾಡಲ್ ಬಂದು ಹದಿಮೂರು.
ಓನರ್ ಎಷ್ಟಾಗೈತೆ ಇದು?
ಸರ್?
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ಮೂರನೇ ಓನರ್ ಇರೋದು.
ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಾ?
ಹಾ ಸರ್, ಎಲ್ಲ ರನ್ನಿಂಗ್ ಐತೆ.
ಲೋನ್ ಏನಾರ ಐತೆ ಗಾಡಿ?
ಸರ್?
ಲೋನ್ ಏನಾರ ಇದೆಯಾ? ಲೋನು?
ಇಲ್ಲ, ಕೇಳಿಸ್ತಾ ಇಲ್ಲ.
ಲೋನ್ ಐತೆ ಗಾಡಿ ಮೇಲೆ ಅಂದೆ.
ಲೋನ್ ಏನಿಲ್ಲ sir, cash.
Okay okay running ಎಷ್ಟಾಗಿದೆ ಇದು?
ಸರ್, ಒಂದೂವರೆ, ಒಂದು ಲಕ್ಷ ಐವತ್ಮೂರು ಸಾವಿರ.
ಒಂದೂವರೆ. ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿ?
Sir, power steering, A C, ಪವರ್ ವಿಂಡೋ ಎಲ್ಲ ಇದೆ ಸರ್.
hmm ಹಾಂ ಹಾಂ ಸಿಸ್ಟಮ್ ಎಲ್ಲ ಇದೆಯಾ?
ಹಾ, ಸಿಸ್ಟಮ್ ಎಲ್ಲ ಇದೆ. ಕಂಪ್ನಿ ಸಿಸ್ಟಮ್ ಐತೆ.
ಯಾವ ವೇರಿಯಂಟ್ ಇದು ಗಾಡಿ?
V X I.
V X petrol ಇದು?
Petrol. ಹಾ, V X I petrol.
ಪೆಟ್ರೋಲಾ?
ಹ್ಮ್.
Petrol ಗಾಡಿ ಎಷ್ಟು ಕೊಡ್ತದೆ ಮೈಲೇಜು?
ಹೌದು ಸರ್. ಸರ್, ಬರುತ್ತೆ ಒಂದು ಹದಿನೆಂಟು ಹತ್ತೊಂಬತ್ತು ಬರುತ್ತೆ.
ಹದಿನೆಂಟರಿಂದ ಹತ್ತೊಂಬತ್ತು ಬರ್ತದಾ?
ಹ್ಞೂ, ಹದಿನೆಂಟು ಹತ್ತೊಂಬತ್ತು ಬರುತ್ತೆ.
ಓಕೆ ಓಕೆ ಟೈರ್ಗಳನ್ನು?
ಓಕೆ ಸರ್, ಟೈರು ಒಂದು ಫಾರ್ಟಿ ಪರ್ಸೆಂಟ್ ಇದೆ.
ಹಾಂ
ಹಿಂದ್ಗಡೆ ಫಿಫ್ಟಿ ಪರ್ಸೆಂಟ್ ಐತೆ.
ಹಾಂ
ಮುಂದ್ಗಡೆ ಒಂದು ಫಾರ್ಟಿ ಪರ್ಸೆಂಟ್ ಐತೆ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿರಲ್ಲ?
ಏನಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಸರ್, ಯಳಂದೂರು, ಚಾಮರಾಜನಗರ ತಾಲೂಕು.
ಚಾಮರಾಜನಗರ ಯಳಂದೂರು.
ಹ್ಮ್.
ಮಲ್ಲೇಶ್ವರ ಬೆಟ್ಟಕ್ಕೆ ಹೋಗ್ತಲ್ಲ ಅದಾರೆ ಇಲ್ಲ?
ಸರ್?
ಮಲ್ಲೇಶ್ವರ ಬೆಟ್ಟಕ್ಕೆ ಹೋಗ್ತದಲ್ಲ, ಆಧಾರ ಏನು ಬರ್ತಲ್ಲ ಅವ್ರ ತಾನೆ ಓಕೆ ಓಕೆ ಮಾಡಲ್ ಎಷ್ಟಂದ್ರೆ ಗಾಡಿ ಇದು?
ಹಾ ಹಾ ಹೌದು ಹೌದು. ಸರ್, ಎರಡ್ ಸಾವಿರದ ಹದಿಮೂರು.
ಹದಿಮೂರು ಹದಿನಾಲ್ಕು.
ಡಿಸೆಂಬರ್ ಹದಿನೂ ಹದಿಮೂರು ಹದಿನಾಲ್ಕು.
ಹದಿಮೂರು ಹದಿನಾಲ್ಕು. ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಹ್ಮ್ ಓಕೆ ಸರ್, ನಾನು ಮೂರು ಅರವತ್ತು ಹಾಕಿದ್ದೆ.
ಹಾಂ.
ಹಾ, ನಿಮ್ ಕಡೆ ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಣ್ಣ ಗಾಡಿ ಇದು?
ಸರ್, ಒಂದು ಮೂರು ಮೂವತ್ತು, ಮೂರು ಇಪ್ಪತ್ತಕ್ಕೆ ಮಾಡ್ಕೊಡ್ತೀನಿ.
ಮೂರು ಮೂವತ್ತು, ಮೂರು ಇಪ್ಪತ್ತು ಮಾಡ್ಕೊಡ್ತೀರಾ ಫೈನಲು?
ಹ್ಮ್ ಹಾ.
ಓಕೆ ಓಕೆ ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಆಯ್ತು. ಸರಿ ಸರ್, ಓಕೆ.